ಅಮ್ಮನ ಪ್ರೀತಿಗಾಗಿ ಹಂಬಲಿಸ್ತಾ ಇತ್ತು ಜನ. ಭಗವಂತನೇ ಕಳಿಸ್ಕೊಟ್ಟ. ಆ ನಾಡಿನಲ್ಲಿ ಪ್ರೀತಿಯ ಮತ್ತು ಅಮ್ಮನ ಮಮತೆಗೆ ಕೊರತೆ ಇದೆ, ನೀವು ಹೋಗಿ ಆ ಪ್ರೀತಿಯ ಧಾರೆಯನ್ನು ಎರೀರಿ ಅಂತೇಳಿ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಂದೆತ್ತ ಸಂಬಂಧ ಅಂದ ಹಾಗೆ ಆ ತಾಯಿ ಬಂದರು. ನಲವತ್ತು ವರ್ಷಗಳ ಕಾಲ ನಿರಂತರವಾಗಿ ಒಂದು ಜನಪ್ರತಿನಿಧಿ ರಾಜಕಾರಣಿಯಾಗಿ ಮಾತ್ರ ಇರಲಿಲ್ಲ ಅವರು, ಎಲ್ಲರ ಪ್ರೀತಿಯ ಅಮ್ಮನಾಗಿ ಪ್ರೀತಿಯ ಧಾರೆಯನ್ನು ಎರೆದ್ರು. ಅಮೃತ ಮಹಾನುಡಿಗಳನ್ನು ಕೇಳಿ ಧನ್ಯತೆಯನ್ನು ಅನುಭವಿಸಿದಿರಿ. ಇದು ಮಾತನಾಡುವ ಸಮಯ ಅಲ್ಲ, ನಮ್ಮ ಏನೆಲ್ಲ ವಿಚಾರಗಳನ್ನು ಬಣ್ಣಿಸುವ ಸಮಯ ಅಲ್ಲ, ಇದು ಕಣ್ ತುಂಬಿಕೊಳ್ಳುವಂಥ ಸಮಯ, ಇದೊಂದು ಧನ್ಯತೆಯ ಸಮಯ, ಇದೊಂದು ಆನಂದಪೂರ್ಣವಾದ ಸಮಯ. ಲೀಲಾದೇವಿ ಪ್ರಸಾದ್ ತಾಯಿ ಅವರು ಈ ದಕ್ಷಿಣದ ಈ ತುದಿಯಿಂದ ಉತ್ತರದ ಕರ್ನಾಟಕದ ಮಹಾರಾಷ್ಟ್ರದ ಗಡಿಯ ಅಂಚಿನಲ್ಲಿರುವ ಮಕ್ಕಳೇ ಲಕ್ಷ ಕೊಡ್ರಿ, ಆ ವೇದಿಕೆಯ ಎಡಭಾಗದಲ್ಲಿರುವಂಥ ಶರಣರೇ, ಎರಡೇ ನಿಮಿಷ, ಎರಡೇ ಮಾತು. ಅಲ್ಲಿ ಇಲ್ಲಿಂದ ಅಲ್ಲೇ ಬಂದು ತಮ್ಮ ಕಾಯಕದ ಕೈಂಕರ್ಯವನ್ನು ಪೂರೈಸಬೇಕಾದ್ರೆ ಸಾಮಾನ್ಯವಾದದ್ದೇನಲ್ಲ. ಒಬ್ಬ ಮಹಾತಾಯಿ ಯಾಕೆ ಅಥಣಿಗೆ ಬಂದರು? ಅಥಣಿಯ ನೆಲದ ಅಥಣಿಯ ನೆಲದ ಸ್ವಾಮಿಯಾಗಿ, ಶರಣ ಜನ ಸೇವಕನಾಗಿ ಇಲ್ಲಿ ನನ್ನ ಕಣ್ಣು ಮುಂದೆ ಬಿ ಎಲ್ ಪಾಟೀಲ್ ಅವರಿದ್ದಾರೆ. ಅಥಣಿಯಿಂದ ನೂರಾರು ಜನ ಎಲ್ಲ ಅಭಿಮಾನಿ ಕಾರ್ಯಕರ್ತರು ಬಂದಿದ್ದಾರೆ. ಬರೀ ಹಾಗೆ ಬಂದಿಲ್ಲ ನಾಗರಾಜ್ ಮೂರ್ತಿಗಳೇ, ಅಥಣಿಯಿಂದ ಬಂದಿರುವಂಥ ಜನ ಇಂದಿಗೂ ಕೂಡ ನಲವತ್ತು ವರ್ಷಗಳ ಅವರ ಸೇವೆಯನ್ನು ಪೂರೈಸಿದ ನಂತರದಲ್ಲಿ ಕೂಡ ಅಥಣಿಯ ಎಲ್ಲ ಬಂಧುಗಳು ಬರಿಗೈಯಿಂದ ಬರೀ ಹಾರ ತುರಾಯಿಗಳನ್ನಷ್ಟೇ ತಂದಿಲ್ಲ, ನಿಮಗೆ ಪ್ರೀತಿಯ ಶೇಂಗಾ ಹೋಳಿಗೆಯನ್ನು ಅಲ್ಲಿಂದ ಮಾಡಿಸ್ಕೊಂಡು ಬಂದು ನಿಮಗೆ ಪ್ರಸಾದ ಮಾಡಿಸಿ ಅಭಿನಂದನೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ಕಾರಣ ಅಂತಂದರೆ, ಒಬ್ಬ ಜನಪ್ರತಿನಿಧಿ ಅಧಿಕಾರವನ್ನು ತೆರವು ಮಾಡಿದ ನಂತರ ಅವರನ್ನು ಮರೆಯುವಂಥ ಕಾಲಘಟ್ಟದಲ್ಲಿ ಆ ಮಹಾತಾಯಿ ಇವತ್ತಿಗೂ ಕೂಡ ಎಲ್ಲ ಜನರ ಮಾನಸದಲ್ಲಿ, ಜನಮಾನಸದಲ್ಲಿ ಜಾಗೃತವಾಗಿ ದೈದೀಪ್ಯಮಾನವಾಗಿದ್ದಾರೆ ಅನ್ನೋ ಒಂದೇ ಒಂದು ಕಾರಣ ಅಂತಂದರೆ ಅವರ ತ್ಯಾಗ, ಅವರ ಸೇವೆ, ಅವರ ಪ್ರೀತಿಯ ಅಭಿಮಾನ. ಅಮ್ಮ, ನೀವು ಮಾಡಿರುವಂಥ ಅವಿಸ್ಮರಣೀಯನ ಸೇವೆಯನ್ನು, ನೀವು ಮಾಡಿರುವಂಥ ಅವಿಸ್ಮರಣೀಯ ಧನ್ಯತೆಯ ಸೇವೆಯನ್ನು ಅಥಣಿಯ ಪುಣ್ಯದನ್ನೆಲ್ಲ ನೆನಪಿಸ್ಕೊಳ್ತದೆ. ಅಥಣಿಗೆ ಯಾಕೆ ಬಂದರು ಅಮ್ಮ? ಅಥಣಿಗೆ ಬೆಂಗಳೂರಿನಿಂದ ಯಾಕೆ ಬಂದರು ಅಂದರೆ, ಸೋಮಶೇಖರ್ ಸರ್ ಆ ಮಾತನ್ನು ನೆನಪಿಸ್ಕೊಳ್ತೇನೆ, ಒಂದೇ ಒಂದು ಮಾತು. ಅಮ್ಮ ಅಥಣಿಯಿಂದ, ಈ ಬೆಂಗಳೂರಿನಿಂದ ಅಥಣಿಗೆ ಯಾಕೆ ಬಂದರು ಅಂದರೆ, ಬರಗಾಲದ ಬರದ ನಾಡು ಎಲ್ಲರಿಂದ ನಾವು ಜರ್ಜರಿತರಾಗಿದ್ದೀವಿ, ಕಷ್ಟದ ಸಂಘರ್ಷದ ದಿನಗಳು. ಆದರೆ ಅಮ್ಮನ ಪ್ರೀತಿಗಾಗಿ ಹಂಬಲಿಸ್ತಾ ಇತ್ತು ಜನ. ಭಗವಂತನೇ ಕಳಿಸ್ಕೊಟ್ಟ ಆ ನಾಡಿನಲ್ಲಿ ಪ್ರೀತಿಯ ಮತ್ತು ಅಮ್ಮನ ಮಮತೆಗೆ ಕೊರತೆ ಇದೆ, ನೀವು ಹೋಗಿ ಆ ಪ್ರೀತಿಯ ಧಾರೆಯನ್ನು ಎರೀರಿ ಅಂತೇಳಿ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಂದೆತ್ತ ಸಂಬಂಧ ಅಂದ ಹಾಗೆ ಆ ತಾಯಿ ಬಂದರು. ನಲವತ್ತು ವರ್ಷಗಳ ಕಾಲ ನಿರಂತರವಾಗಿ ಒಂದು ಜನಪ್ರತಿ ರಾಜಕಾರಣಿಯಾಗಿ ಮಾತ್ರ ಇರಲಿಲ್ಲ ಅವರು, ಎಲ್ಲರ ಪ್ರೀತಿಯ ಅಮ್ಮನಾಗಿ ಪ್ರೀತಿಯ ಧಾರೆಯನ್ನು ಎರೆದ್ರು. ಒಂದೇ ಒಂದು ಘಟನೆಯನ್ನು ಹೇಳಿ ಮಾತು ಮುಗಿಸ್ಬಿಡ್ತೇನೆ. ಇಲ್ಲೊಂದು ಗುರುಕುಲ, ನಮ್ಮ ತಾಯಿಯವರ ಸುಮಂಗಲಿ ಸೇವಾಶ್ರಮ ಇದೆಯಲ್ಲ, ಅದೇ ರೀತಿ ಒಂದು ಅದ್ಭುತವಾದ ಗುರುಕುಲ. ಆ ಗುರುಕುಲದಲ್ಲಿ ನಿಮ್ಮ ಹಾಗೆ ಮಕ್ಕಳು ಎಲ್ಲರೂ ಮೃದಂಗ ಬಾರಿಸ್ತಾ ಇದ್ರು, ಹಾಡ ನುಡಿಸ್ತಾ ಇದ್ರು, ಯಾರೋ ವೀಣೆಯನ್ನು ನುಡಿಸ್ತಾ ಇದ್ರು. ಇದೆಲ್ಲ ನಡೆಯೋ ಸಂದರ್ಭದಲ್ಲಿ ಆ ಪಕ್ಕದ ಹಳ್ಳಿಯಿಂದ ಕುರಿ ಮರಿಗಳು, ಮೇಕೆಗಳು ಅಲ್ಲಿ ಬರ್ತಿದ್ದು. ಬೆಟ್ಟದಲ್ಲಿರುವಂಥ ಆಶ್ರಮ. ಆ ಆಶ್ರಮದ ಒಬ್ಬ ಮಗಳು ಮೃದಂಗವನ್ನು ನುಡಿಸ್ತಾ ಇದ್ಲು, ಚಿಕ್ಕ ಮಗು. ಆ ಮೃದಂಗ ನುಡಿಸುವಾಗ ಚಿಕ್ಕ ಮೇಕೆ ಕುರಿ ಮರಿ ಗೋಣಳ್ಳಾಡ್ಸ್ತಾ ಇತ್ತದು. ಆವಾಗ ನಿರಂತರವಾಗಿ ಈ ಪ್ರಕ್ರಿಯೆ ನಡೆಯುವಾಗ ಆ ಮೃದಂಗ ನುಡಿಸುವ ವಾದ್ಯದ ಮಗು ಒಂದು ಪ್ರಶ್ನೆ ಕೇಳುತ್ತೆ, ಇಲ್ಲಿ ಅನೇಕ ಕುರಿಗಳು ಬರ್ತವೆ, ನಾನು ಮೃದಂಗ ನುಡಿಸುವಾಗ ತಂಪಾಡಿಗೆ ತಾವು ಮೇಯ್ಕೊಂಡಿರ್ತವೆ, ನೀನು ಮಾತ್ರ ಬಂದು ಗೋಲ್ನ ಅಲ್ಲಾಡಿಸ್ತೀಯಲ್ಲ, ತಲೆಯನ್ನು ಅಲ್ಲಾಡಿಸ್ತೀಯಲ್ಲ, ಯಾಕೆ? ಅವಾಗ ಆ ಮರಿ ಒಂದು ಮಾತು ಹೇಳುತ್ತೆ, ಅದು ಬಹಳ ಮಹತ್ವದ ಮಾತು ಈ ಸಂದರ್ಭಕ್ಕೆ. ನೀನು ಯಾವಾಗ ಮೃದಂಗ ನುಡಿಸೋದಕ್ಕೆ ಶುರು ಮಾಡ್ತೀಯಲ್ಲ, ಮೃದಂಗ ನುಡಿಸುವ ನಾದದ ಸಂದರ್ಭದಲ್ಲಿ ಪ್ರತಿ ಶಬ್ದಗಳು ಕೂಡ ನನಗೆ ಅದೇನು ಮೇಲಿನ ಚರ್ಮದ ಹೊದಿಕೆ ಇದೆಯಲ್ಲ, ಆ ಚರ್ಮದ ಹೊದಿಕೆ ಬೇರೆ ಯಾರ್ದು ಅಲ್ಲ, ಅದು ನನ್ನ ತಾಯಿಯ ಚರ್ಮದ ಹೊದಿಕೆ. ಮಗು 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 ಅಂತ ನನ್ನ ಕರೆದಂಗಾಗತ್ತೆ ವಾದ್ಯ ನುಡಿದಾಗ್ಲೆಲ್ಲ, ಅದಕ್ಕೆ ನಾನು ಗೋಣ್ ಅಳ್ಳಾಡಿಸ್ತೀನಿ ಅಂತ ಹೇಳುತ್ತಂತೆ. ಅಮ್ಮ, ಅಂಬೆ, ಅವ್ವೇ, ದುರ್ಗೆ, ತಾಯಿ, ಜನನಿ, ಯಾರಮ್ಮ ನೀನು? ಇಷ್ಟೆಲ್ಲ ಹೆಸರುಗಳನ್ನು ಪಡೆದುಕೊಂಡು ಲೀಲಾದೇವಿ ತಾಯಿ ಅಂದಾಗಲೆಲ್ಲ ನಾವು ಹೃದಯದ ನಾದ ಕರೆದಂಗಾಗತ್ತೆ. ಅದಕ್ಕೆ ಓಡೋಡಿ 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 ನಿನ್ನ ಹತ್ರ ಬಂದಿದ್ದೀವಿ ತಾಯಿ, ನಿನ್ನ ಪ್ರೀತಿಯ ಮಮತೆಯ ಕರುಣೆಯ ಒಲವಿನ ಕಾರುಣ್ಯದ ಕುಡಿಯನ್ನ ಅನುಭವಿಸೋದಕ್ಕಾಗಿ. ಎಂಥ ಧನ್ಯತೆಯ ಪ್ರಸಂಗ. ಅಮ್ಮ ಎಂಬ ಮಾತೆ ಮಂತ್ರ, ಅದುವೇ ಪೂಜೆ ಪ್ರಾರ್ಥನಾ. ಅಮ್ಮ ಎಂಬ ಮಾತೆ ಮಂತ್ರ, ಅದುವೇ ಪೂಜೆ ಪ್ರಾರ್ಥನಾ. ಲಾಲಿ ಮುತ್ತು ಕೈಯ ತುತ್ತು, ಲಾಲಿ ಮುತ್ತು ಕೈಯ ತುತ್ತು ಲೀಲಾದೇವಿ ತಾಯಿಯೇ, ನೀನೇ ನಮ್ಮ ತಾಯಿಯೇ. ಅಂಥ ತಾಯಿ ದೈವ ಪ್ರೀತಿ ಒಲವು ಕಾರುಣ್ಯದ ಕಡಲವಾಗಿ ನಮ್ಮ ಜೊತೆಗಿದ್ದಾರೆ. ಸುತ್ತೂರು ಸನ್ನಿಧಿಯವ್ರನ್ನ ಮೊದಲು ಮಾಡಿಕೊಂಡು ಸೋಮಶೇಖರ್ ಸಾಹೇಬ್ರವರೆಗೆ, ಸೋಮಶೇಖರ್ ಸಾಹೇಬರಿಂದ ಮೊದಲು ಮಾಡಿಕೊಂಡು ಬಿ ಎಲ್ ಪಾಟೀಲ್ ಅವರಿಗೆ, ಲಂಡನ್ ಮಹದೇವಯ್ಯ ಅವರಿಗೆ, ರಾಣಿ ಸತೀಶ್ ಅವರವರಿಗೆ ಎಂಥದ್ದು ಅದ್ಭುತವಾಗಿರುವಂಥ ಮಹಾ ಮಹಾ ಪರಂಪರೆನೇ ಈ ವೇದಿಕೆ ಮೇಲಿದೆ. ರಾಣಿ ಸತೀಶ್ ಅವರು ಹಾಗೆ ಇವತ್ತಿಗೆ ನಲವತ್ತು ವರ್ಷಗಳ ಹಿಂದೆ ನಾನಿನ್ನೂ ಸಾಧಕನಾಗಿದ್ದಾಗ, ಅಮ್ಮ ತಾವು ಕನ್ನಡ ಸಂಸ್ಕೃತಿಯ ಸಚಿವೆ ಆಗಿದ್ರಿ ತಾವು ಕೂಡ. ಆ ಸಂದರ್ಭದಲ್ಲಿ ನಾನು ಒಂದೇ ಒಂದು ಕರೆಯನ್ನು ಮಾಡ್ತೇನೆ ಸಾಧಕನಾಗಿದ್ದಾಗ, Swamiji ಆ ಗಡಿಭಾಗದಲ್ಲಿ ಕನ್ನಡದ ಕೈಂಕರ್ಯ ಮಾಡ್ತಾ ಇದ್ದೀರಿ, ನಾನು ಸಚಿವೆಯಾಗಿ ಒಂದು ಫೋನ್ ಕರೆಗೆ ಬಂದಿರುವಂಥ ತಾಯಿ ಲೀಲಾ ರಾಣಿ ಸತೀಶ್ ಅವರು ಕೂಡ ಈ ವೇದಿಕೆಯಲ್ಲಿದ್ದಾರೆ. ಅವ್ರನ್ನ ಕೂಡ ನಾನು ಹೃದಯ ತುಂಬಿ ಅಭಿನಂದಿಸ್ತೇನೆ. ಲೀಲಾದೇವಿ ಪ್ರಸಾದ್ ಅವ್ರ ತಾಯಿಯವರು ನಮ್ಮೆಲ್ಲರ ಆರಾಧ್ಯ ಮೂರ್ತಿಯಾಗಿದ್ದಾರೆ. ಆ ಮಹಾತಾಯಿಗೆ ನಿಮ್ಮೆಲ್ಲರ ಪರವಾಗಿ ನಾವು ಏನೂ ತಂದ್ರೂ ಅವ್ರಿಗೆ ಇನ್ನೇನು ಸಂತೋಷ ಇಲ್ಲ. ಅಮ್ಮ ಅವ್ರು ಏನು ತಂದಿದ್ದಾರೆ ನೋಡಿ, ಲೀಲಾದೇವಿ ಪ್ರಸಾದ್ ತಾಯಿ ಅವ್ರು ಅವ್ರು ಏನು ತಂದಿದ್ದಾರೆ ನಿಮ್ಮ ಕಡೆಗೆ ಅಂದರೆ, ದಯವಿಟ್ಟು ಮಕ್ಕಳು ಹಿಂಗೆ ಕೈ ಮೇಲೆ ಎತ್ತರಿ ಸ್ವಲ್ಪ, ಎಲ್ಲ ಎಲ್ಲರೂ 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 ಕೈ ಮೇಲೆ ಎತ್ತರಿ. ಏನು ತಂದಿದ್ದಾರೆ ನೋಡಿ ಅಮ್ಮ, ಈ ಕೈ ಕೂಡಿಸ್ರಿ, ಹಿಂಗೆ ಜೋರು ಚಪ್ಪಾಳೆ, ಇದೇ ನಿಮಗೆ ಅಭಿಮಾನದ ಬುಂದಿಗೆಯನ್ನು ತುಂಬಿ ತಂದಿದ್ದೇವೆ. ಅಭಿನಂದನೆ ಅಭಿನಂದನೆ, ಶರಣು ಶರಣಾರ್ಥಿ ಮಹಾತಾಯಿ. ಬನ್ನಿ, ನಮ್ಮ ಗಡಿನಾಡಿನ ಕಾರ್ಯಕರ್ತರು ಒಂದು ಕ್ಷಣ ಅಭಿನಂದನೆ ಸಲ್ಲಿಸ್ತೇವೆ. ನಾನು ಕೊನೆಗೆ ಮಾತಾಡಿ ಬಹಳ ಹೊತ್ತು ಮಾತಾಡದೆ ಕ್ಷಮೆ ಇರಲಿ.